ತಾಲೂಕು ಕಚೇರಿ ಎದುರು ದಿನಾಂಕ ಹನ್ನೆರಡನೇ ತಾರೀಕಿಗೆ ಒಂದು ಪ್ರತಿಭಟನಾ ಸಭೆ ಬೃಹತ್ ಪ್ರತಿಭಟನಾ ಸಭೆ ಮಾಡಬೇಕಂತ ಉದ್ದೇಶಿಸಿದ್ದೇವೆ ಈ ನಿಟ್ಟಿನಲ್ಲಿ ಇವತ್ತು ಪತ್ರಿಕಾ ಮಾಧ್ಯಮದ ಅವರನ್ನು ಹಾಗೂ ದೃಶ್ಯ ಮಾಧ್ಯಮದ ಈ ಪತ್ರಕರ್ತರ ಮಿತ್ರರಿಗೆ ಎಲ್ಲರಿಗೂ ಕೂಡ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ವತಿಯಿಂದ ಆತ್ಮೀಯವಾದ ಸ್ವಾಗತವನ್ನು ಕೊರತಿದ್ದೇವೆ ಈ ಪತ್ರಿಕಾಗೋಷ್ಠಿಯಲ್ಲಿ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆಯ ಜಿಲ್ಲಾ ಸಮಿತಿಯ ಸದಸ್ಯರಾದಂಥ ದಾಮೋದರ ಗುಂಡಿಯರ್ ಇವರು ಈ ಹೋರಾಟದ ಬಗ್ಗೆ ಮತ್ತು ರೈತರಿಗಾದಂತಹ ಸಮಸ್ಯೆ ಬಗ್ಗೆ ಮಾತನಾಡಲಿಕ್ಕಿದ್ದಾರೆ ನಮಸ್ಕಾರ ಕಳೆದ ಹತ್ತಾರು ವರ್ಷಗಳಿಂದ ಜನಹಿತ ಹಿತರಕ್ಷಣಾ ವೇದಿಕೆ ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ಜನಹಿತ ಜನಪರವಾಗಿ ಹೋರಾಟವನ್ನು ಹಮ್ಮಿಕೊಂಡು ಬ ಬಂದಿದೆ ಒಂದಷ್ಟು ಸಮಸ್ಯೆಗಳ ಹೋರಾಟದ ಫಲವಾಗಿ ನಾವು ವಿಜಯವನ್ನು ಕಂಡಿದ್ದೇವೆ ಇತ್ತೀಚಿನ ಒಂದು ಸಮಸ್ಯೆ ನಮಗೆ ಕಂಡು ಬಂದದು ಬೆಳೆ ವಿಮೆ ರೈತರಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹಾಗೂ ರೈತರ ಸೇರಿದಂತಹ ಒಂದು ಸಹಭಾಗಿತ್ವದಲ್ಲಿ ಬೆಳೆ ವಿಮೆ ಯೋಜನೆಯನ್ನ ಹತ್ತಾರು ವರ್ಷಗಳ ಹಿಂದೆ ಕೇಂದ್ರ ಸರ್ಕಾರ ಯೋಜನೆಯನ್ನ ಹಮ್ಮಿಕೊಂಡಿತ್ತು ಅದಕ್ಕೆ ರೈತರು ಪೂರಕವಾಗಿ ಪ್ರತಿ ವರ್ಷ ಪ್ರೀಮಿಯಂ ಕಟ್ಟಬೇಕು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಡಿಕೆ ಮತ್ತು ಕಾಳು ಮೆಣಸು ಪ್ರಮುಖವಾದಂತಹ ಬೆಳೆಗಳು ಈ ಎರಡು ಬೆಳೆಗಳಿಗೆ ಸುಮಾರು ಹೆಕ್ಟೇರಿಗೆ ರೈತರು ಆರು ಸಾವಿರದ ನಾಲ್ಕು ನೂರು ರೂಪಾಯಿಯನ್ನ ಪ್ರೀಮಿಯಂ ಆಗಿ ಕಟ್ಟುತ್ತಾರೆ ಅದರ ಆಧಾರದ ಮೇಲೆ ನಂತರ ವರ್ಷದ ಕೊನೆಯಲ್ಲಿ ಸಾಮಾನ್ಯವಾಗಿ ನವಂಬರ್ ಇಂದ ಡಿಸೆಂಬರ್ ಭಾಗದಲ್ಲಿ ಹಿಂದಿನ ವರ್ಷದ ಪ್ರೀಮಿಯಂ ಅನ್ನ ಕಟ್ಟಿದಂತಹ ರೈತರಿಗೆ ಬೆಳೆ ವಿಮೆ ಕೊಡುವಂತಹದ್ದು ನಡೆದುಕೊಂಡು ಬಂದಿದೆ ಕಳೆದ ಹತ್ತಾರು ವರ್ಷಗಳಲ್ಲಿ ಬೆಳೆ ವಿಮೆ ಯೋಜನೆ ಅತ್ಯಂತ ವಸ್ತುನಿಷ್ಠವಾಗಿ ಅತ್ಯಂತ ಎಲ್ಲ ರೈತರಿಗೂ ಕೂಡ ಒಂದು ಸಂತಸದ ಒಂದು ಸುದಿಯಾಗಿತ್ತು ಯಾವಾಗ ಬೆಳೆ ವಿಮೆ ಬರ್ತದೆ ಅಂತ ಕಾಯ್ತಾ ಇರ್ತಾರೆ ಅಂತ ಹೇಳಿದ್ರೆ ಕೃಷಿಕರು ಪ್ರತಿ ವರ್ಷ ಕೂಡ ಸಾಲ ಮಾಡ್ತಾರೆ ಸಾಲವನ್ನು ಕಟ್ಟುವ ಒಂದು ಯೋಜನೆಗಾಸ್ ಸ್ವಲ್ಪ ಸೇರಿಸಿಕೊಂಡು ಅದನ್ನ ಕಟ್ಟಬಹುದಲ್ಲ ಎಂಬ ಯೋಚನೆಯಲ್ಲಿ ಇದ್ದಂಥದ್ದು ಆದ್ರೆ ಈ ವರ್ಷ ಭಾರಿ ಕಷ್ಟ ಆಯಿತು ಕಳೆದ ಹತ್ತಾರು ವರ್ಷಗಳಲ್ಲಿ ಸುಮಾರು ಹೆಕ್ಟೇರಿಗೆ ಒಂದೂವರೆ ಲಕ್ಷ ಎಕರೆಗೆ ಸುಮಾರು ಅರವತ್ತು ಸಾವಿರ ರೂಪಾಯಿಗೂ ನನಗೂ ಬಂದಿದೆ ಎಲ್ಲರಿಗೂ ಅದಕ್ಕಿಂತ ಹೆಚ್ಚಿನ ಬೇರೆ ಬೇರೆ ಭಾಗದಲ್ಲಿ ಹೆಚ್ಚಿನ ಅಹ್ ಕೂಡ ಬಂದಿದೆ ಆದರೆ ಈ ವರ್ಷ ಅತ್ಯಂತ ಕನಿಷ್ಠವಾದಂತಹ ಒಂದು ಮೊತ್ತವನ್ನು ಪಾವತಿಸಿದ್ದಾರೆ ಕೊಲ್ಲಮಗೂರ್ನಲ್ಲಿ ಅತ್ಯಂತ ಕನಿಷ್ಠವಾದಂತಹ ಮೊತ್ತ ಕಡಬ ತಾಲೂಕಿಗೆ ಸಂಬಂಧಪಟ್ಟಂತೆ ಈ ಆಸುಪಾಸಿನಲ್ಲಿ ಹೆಕ್ಟೇರಿಗೆ ಮೂವತ್ತು ಸಾವಿರದಷ್ಟು ಬಂದಿದೆ ಅಂದ್ರೆ ಎಕರೆಗೆ ಒಂದು ಹದಿನೈದು ಸಾವಿರದಷ್ಟು ತಾಳುಮೆಣಸು ಮತ್ತು ಅಡಿಕೆಗೆ ಸೇರಿ ಎರಡಕ್ಕೂ ಪ್ರೀಮಿಯಂ ಅನ್ನ ಕಟ್ಟಿಕೊ ಕಟ್ಟಿಸಿಕೊಳ್ತಾರೆ ಎರಡರಲ್ಲೂ ಕೂಡ ಕೇವಲ ಹದಿನೈದರಿಂದ ಹದಿನೇಳು ಸಾವಿರ ರೂಪಾಯಿಯಷ್ಟು ಬಂದಿರುವಂತದ್ದು ಅತ್ಯಂತ ಕನಿಷ್ಠವಾದಂತಹ ಒಂದು ಮೊತ್ತ ಅಂದ್ರೆ ಈ ಸಾರಿ ಬಂದಂಥದ್ದು ಕಳೆದ ಸಾರಿ ಎಲ್ಲವೂ ಕೂಡ ಅತ್ಯಂತ ಹೆಚ್ಚು ಮೊತ್ತ ಬಂದಿದೆ ನಮ್ಮ ಪ್ರಶ್ನೆ ಇರುವಂತದ್ದು ಕಳೆದ ಎರಡು ವರ್ಷಗಳಲ್ಲಿ ಅತಿವೃಷ್ಟಿಯಾಗಿದೆ ಇದೆ ಈ ಭಾಗದಲ್ಲಿ ಒಂದು ಬಾ ಒಂದು ಆ ಅಡಿಕೆಯನ್ನು ಕಳ್ಕೊಂಡಿದ್ದಾರೆ ಕೊಳೆ ರೋಗದಿಂದ ಇನ್ನೊಂದು ಕಾಳುಮೆಣಸು ಕೂಡ ಕೊಳೆ ರೋಗದಿಂದ ಕಳ್ಕೊಂಡಿದ್ದಾರೆ ಅಲ್ಲಿ ಇರುವಂಥದ್ದು ಹವಾಮಾನ ಆಧಾರಿತ ಒಂದು ಬೆಳೆ ವಿಮಾ ಯೋಜನೆ ಒಂದು ವೇಳೆ ಹವಾಮಾನದಲ್ಲಿ ವೈಪರೀತ್ಯಗಳು ಬಂದಾಗ ವೈಪರೀತ್ಯ ಆದಾಗ ಆ ಹವಾಮಾನದ ಆಧಾರದ ಮೇಲೆ ಬೆಳೆ ಬೆಳೆಯುವಂಥದ್ದು ಶೇಕಡಾ ತೊಂಬತ್ತೈದರಷ್ಟು ಹವಾಮಾನದ ಆಧಾರದ ಮೇಲೆ ಬೆಳೆ ಬೆಳೀತದೆ ಮಣ್ಣಿನ ಫಲ ಫಲವತ್ತತೆ ಇರುವುದು ಕೇವಲ ಐದು ಶೇಕಡ ಯಾವಾಗ ಉಷ್ಣಾಂಶ ಜಾಸ್ತಿ ಆಗ್ತದೆ ಯಾವಾಗ ಅತ್ಯಂತ ಹೆಚ್ಚು ಮಳೆ ಬರ್ತದೆ ಚಳಿ ಜಾಸ್ತಿ ಆಗ್ತದೆ ಚಳಿ ಕಡಿಮೆ ಆಗ್ತದೆ ತಾಪಮಾನ ಕುಂಠಿತ ಆಗ್ತದೆ ಇದೆಲ್ಲ ಅಂಶಗಳ ಆಧಾರದ ಮೇಲೆ ಬೆಳೆ ಮೇಲೆ ನಿರ್ಧರಿಸುವಂಥದ್ದು ಆದರೆ ಕಳೆದ ವರ್ಷ ಅತಿ ಹೆಚ್ಚು ಮಳೆಯಾಗಿದೆ ಏನು ಮಹಾಲಿ ರೋಗ ಕೊಳೆ ರೋಗ ಅಂತ ಹೇಳ್ತೇವೆ ನಾವು ಅದರಿಂದ ಸಂಪೂರ್ಣವಾದಂತಹ ಬೆಳೆಯನ್ನ ರೈತರು ಕಳ್ಕೊಂಡಿದ್ದಾರೆ ಸುಮಾರು ನಲವತ್ತು ಶೇಕಡದಷ್ಟು ಸಿಕ್ಕಿರಬಹುದು ಅರವತ್ತರಿಂದ ಎಪ್ಪತ್ತು ಭಾಗದಷ್ಟು ಅಡಿಕೆಯನ್ನು ಕಳ್ಕೊಂಡಿದ್ದಾರೆ ಕಾಳುಮೆಣಸು ಕೂಡ ಈ ವರ್ಷ ಯಾವುದೂ ಇಲ್ಲ ಕಾಳುಮೆಣಸು ಕೂಡ ಉದುರಿ ಹೋಗಿದೆ ಅಂಥದ್ರಲ್ಲಿ ವಸ್ತುನಿಷ್ಠವಾದಂತಹ ಒಂದು ಏನು ಅವರು ಕ್ಯಾಲ್ಕುಲೇಷನ್ ಮಾಡಲಿಲ್ಲ ಯಾಕೆಂತ ಹೇಳಿದ್ರೆ ಹವಾಮಾನ ಆಧಾರಿತ ವರದಿಯನ್ನ ಏನು ತಗೊಳ್ಳಬೇಕಿತ್ತು ಉಪಗ್ರಹದ ಆಧಾರಿತ ಒಂದು ವ್ಯವಸ್ಥೆ ಇದೆ ಆ ಉಪಗ್ರಹದ ಹವಾಮಾನ ಆಧಾರಿತ ಹವಾಮಾನ ಇಲಾಖೆಯನ್ನು ಪಡ್ಕೊಳ್ಬೇಕಿತ್ತು ಅದರ ಮೂಲಕ ಎಸ್ ಮಾಡಬೇಕಿತ್ತು ಮತ್ತು ಪ್ರತಿ ಗ್ರಾಮ ಪಂಚಾಯತಿ ಕೂಡ ಮಳೆ ಮಾಪನವನ್ನು ಕೊಟ್ಟಿದ್ದಾರೆ ಮಳೆ ಮಾಪನ ಪ್ರತಿದಿನವೂ ಕೂಡ ಮಳೆಯನ್ನ ಮಳೆಯನ್ನ ಅಳತೆ ಮಾಡಿ ಅದನ್ನ ಪಡ್ಕೊಳ್ಬೇಕಿತ್ತು ಆದ್ರೆ ನಾವು ಗ್ರಾಮ ಪಂಚಾಯತಿಗಳಲ್ಲಿ ವಿಚಾರಿಸಿದಾಗ ಅದನ್ನು ತಗೊಳ್ಳೇ ಇಲ್ಲ ಇವರು ಈ ವರ್ಷ ಅಥವಾ ಕಳೆದ ವರ್ಷ ಏನು ತಗೊಳ್ಳಿಲ್ಲ ಯಾವುದೋ ಹಿಂದಿನ ವರ್ಷದ ಒಂದು ಕಡಿಮೆ ಮಳೆ ಬಂದಂತದ್ದು ಕಡಿಮೆ ಸರಿ ಸರಿ ಸರಾಸರಿ ಆಧಾರದ ಮೇಲೆ ಕೊಟ್ಟಿರಬೇಕು ಅಂತ ನಮ್ಮ ಆರೋಪ ಕೆಲವು ಅಧಿಕಾರಿಗಳನ್ನ ವಿಚಾರಿಸಿದಾಗಲೂ ಕೂಡ ಅಧಿಕಾರಿಗಳು ಹೇಳುತ್ತಾರೆ ಸರಿಯಾದಂತಹ ಇವ್ಯಾಲ್ಯೂಯೇಷನ್ ಮಾಡಲಿಲ್ಲ ಅವರು ಯಾವುದನ್ನು ತಗೊಳ್ಳಿಲ್ಲ ನಮ್ಮ ಕೈಯಿಂದ ತರಾತುರಿಯಿಂದ ಮಾಡಿದ್ದಾರೆ ಇದರಲ್ಲಿ ಏನು ಲೋಪ ಆಗಿದೆ ಒಂದು ಈ ಈ ಏನು ವಿಮಾ ಕಂಪನಿ ತನ್ನ ಜೋಳಿಗೆ ಏನು ಉದಾಹರಣೆಗೆ ನನಗೆ ಸಿಕ್ಕಿರುವಂತದ್ದು ಹದಿನೈದು ಹದಿನಾರು ಸಾವಿರ ನಾನು ಮೂರು ಸಾವಿರವನ್ನು ಕಟ್ಟಿದ್ದೇನೆ ಮೂರ ನಾಲ್ಕು ಸಾವಿರವನ್ನ ಕಟ್ಟಿದ್ದೇನೆ ಹಾಗಾದ್ರೆ ನನಗೆ ಕೊಟ್ಟದ್ದು ಎಷ್ಟು ಹನ್ನೆರಡು ಸಾವಿರ ನನ್ನ ಅದು ಒಂದು ವರ್ಷದ ಬಡ್ಡಿ ಇದೆ ಅದಕ್ಕೆ ಸರ್ಕಾರ ರಾಜ್ಯ ಕೇಂದ್ರ ಸರ್ಕಾರ ದುಡ್ಡು ಕೊಡ್ತದೆ ರಾಜ್ಯ ಸರ್ಕಾರ ಈ ಒಂದು ವಿಮಾ ಕಂಪನಿಗೆ ದುಡ್ಡು ಕೊಡ್ತದೆ ಅದರ ಬಡ್ಡಿಯೂ ಬಂದಿರುತ್ತದೆ ಹಾಗಾದ್ರೆ ವಿಮಾ ಕಂಪನಿ ಏನನ್ನು ಮಾಡಿದೆ ವಿಮಾ ಕಂಪನಿ ಏನು ಕೊಟ್ಟಿದ್ದೆ ನಮ್ದು ಇರುವಂತ ಕೇಳುವಂಥದ್ದು ಅವರ ಹತ್ರ ಇದರಿಂದ ಈ ಒಂದು ಏನು ತಾರತಮ್ಯವನ್ನ ವ್ಯತ್ಯಾಸವನ್ನ ಸರಿಪಡಿಸಬೇಕು ಕಳೆದ ವರ್ಷ ಏನು ಮಳೆ ಆಗಿದೆ ಏನು ತಾಪಮಾನ ವ್ಯತ್ಯಾಸ ಆಗಿದೆ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ಗು ಕೂಡ ಕಳೆದ ವರ್ಷ ತಾಪಮಾನ ಹೆಚ್ಚಿಗೆ ಆಗಿದೆ ಯಾವಾಗ ನಲವತ್ತು ಡಿಗ್ರಿಯಿಂದ ತಾಪಮಾನ ಹೆಚ್ಚಾದ ತಕ್ಷಣ ಅಡಿಕೆ ನಿಲ್ಲೋದೇ ಇಲ್ಲ ಅಲ್ಲಿ ಅಡಿಕೆ ಉದುರಿಗಿ ಹೋಗ್ತದೆ ಅದು ಆಗಿದೆ ಜೊತೆಗೆ ಮಳೆ ಕೂಡ ಸಿಕ್ಕಾಪಟ್ಟೆ ಬಂದಿದೆ ಈ ಎರಡು ವ್ಯತ್ಯಾಸಗಳಿಂದ ಬೆಳೆ ಕಳ್ಕೊಂಡಿದ್ದಾರೆ ಜನ ಅದಕ್ಕೋಸ್ಕರ ಮುಂದಿನ ದಿನದಲ್ಲಿ ಕಳೆದ ವರ್ಷದ ಏನು ವ್ಯತ್ಯಾಸ ಆಗಿದೆ ಅದನ್ನು ಸರಿಪಡಿಸಬೇಕು ಇದು ನಾವು ಹೋರಾಟಕ್ಕೆ ಇಳಿದು ಖಂಡಿತ ಈಗಾಗಲೇ ಅಲ್ಲಲ್ಲಿ ನಾವು ಜನಜಾಗೃತಿಯನ್ನು ಮಾಡಿದ್ದೇವೆ ಸುಳ್ಳೆದಲ್ಲೇ ಆಗಿದೆ ಮೊನ್ನೆ ಸುಬ್ರಹ್ಮಣ್ಯದಲ್ಲಿ ಆಗಿದೆ ಬೇರೆ ಬೇರೆ ಕಡೆ ನಾವು ಜನಜಾಗೃತಿಯನ್ನು ಮಾಡ್ತೇವೆ ಈ ಹೋರಾಟ ಒಂದು ಬೇರೆ ರೂಪಕ್ಕೆ ಹೋಗುವ ಮೊದಲು ಅಧಿಕಾರಿಗಳು ಮತ್ತು ವಿಮಾ ಕಂಪನಿ ಮತ್ತು ಜನಪ್ರತಿನಿಧಿಗಳು ಎಚ್ಚೆತ್ತುಕೊಳ್ಳಬೇಕು ಇದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಸರಿಪಡಿಸಬೇಕು ಇಲ್ಲದಿದ್ದರೆ ನಾವು ಖಂಡಿತವಾಗಿ ಮುಂದಿನ ಹನ್ನೆರಡು ತಾರೀಕು ಕಡಬಾ ತಾ ಹೇಳಿದ ಹಾಗೆ ಅವರು ಕಡಬಾ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ಮಾಡಲಿಕ್ಕಿದ್ದೇವೆ ಜೊತೆಗೆ ಒಂದು ವೇಳೆ ಆಗದಿದ್ರೆ ನಾವು ಮುಂದಿನ ಹೋರಾಟ ಸ್ವರೂಪವನ್ನು ನಿರ್ಧರಿಸಲಿಕ್ಕಿದ್ದೇವೆ How do do?